ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಕೋಟೆ ರಾಜಂಗೆ ಕೋಟೆ ರಾಜ ಕೂಡ ಹೊಡಿತಾ ಇರ್ತಾರೆ ವಿಕ್ರಮ್ನ, ವಿಕ್ರಮ್ ಕೂಡ ಕೋಟೆ ರಾಜಂಗೆ ಹೊಡಿತಾ ಇರ್ತಾರೆ. ಹಾಗೆ ಈ ಕಡೆ ಪೊಲೀಸರು ಬಂದ್ಬಿಟ್ಟು ಕೋಟೆ ರಾಜನ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಹೇಳ್ಕೊಂಡು ಹೋಗ್ಬೇಕಾದ್ರೆ ಕೋಟೆ ರಾಜ ಈ ಕಡೆ ವಿಕ್ರಮ್ಗೆ ಎಚ್ಚರಿಕೆ ಕೊಡ್ತಾ ಇರ್ತಾನೆ, ನಾನು ನಿನ್ನನ್ನು ಬಿಡಲ್ಲ ಕಣೋ, ನಿನ್ನನ್ನು ಯಾವತ್ತೂ ಬಿಡಲ್ಲ, ನಾನು ಬಂದ್ಮೇಲೆ ನೋಡ್ಕೋತೀನಿ ಮಗನೇ ನಿನ್ನನ್ನು ಅಂತ ಹೇಳ್ಬಿಟ್ಟು ಈ ಕಡೆ ಹೋಗ್ತಾ ಇರ್ತಾನೆ. ಹಾಗೆ ಈ ಕಡೆ ವೇದ ಏನು ಮಾಡಿರ್ತಾಳೆ ಅಂದರೆ ಸುಸ್ತಾಗಿ ಮಲ್ ಅಂದರೆ ಮೂರ್ಛೆ ತಪ್ಪಿದ್ದಿರ್ತಾಳಲ್ವ, ಅವಳು ಕೂಡ ಎಚ್ಚರ ಆಗ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ಕೂಡ ನೋಡೋಣ ಅಂತ ಬರ್ತಾ ಇರ್ತಾನೆ. ಆ ಕಡೆ ಆ ಕಡೆಯಿಂದ ಪ್ರೀತಮ್ ಬಂದ್ಬಿಟ್ಟು ಎದ್ದೇಳು ವೇದ, ವೇದ ಎದ್ದೇಳು ವೇದ ಅಂತ ಹೇಳ್ಬಿಟ್ಟು ಎಬ್ಬಿಸ್ತಾ ಇರ್ತಾನೆ. ಹಾಗೆ ಆ ಕಡೆಯಿಂದ ಜೋಗ್ತಿ ಅಮ್ಮ ಬರ್ತಾರೆ. ಜೋಗ್ತಿ ಅಮ್ಮ ಬಂದ್ಬಿಟ್ಟು ಕೈ ಹಿಡಿದ್ಬಿಟ್ಟು ನೋಡ್ತಾರೆ, ನಾಡಿ ಮಿಡಿತ ನೋಡಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಇವಳು ವೇದ ಇವ್ ಇವಳು ಇವಾಗ ಗರ್ಭಿಣಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮೂರು ತಿಂಗಳು ಗರ್ಭಿಣಿ ಆಗಿದ್ದಾಳೆ ಇವಳು ಅಂತ ಹೇಳಿದಾಗ ಫುಲ್ ಎಲ್ರಿಗೂ ಖುಷಿ ಆಗುತ್ತೆ. ಹಾಗೆ ಹಾಗೆ ಈ ಕಡೆ ವಿಕ್ರಮ್ಗೂ ಕೂಡ ಖುಷಿ ಆಗುತ್ತೆ. ಹೊಳ್ ತಿರುಗಿ ನೋಡ್ತಾನೆ. ಹಾಗೆ ಇವರು ಪ್ರೀತಮ್ ಇರ್ತಾರಲ್ಲ, ಪ್ರೀತಮ್ ಒಂದು ಕ್ಷಣ ಶಾಕ್ ಆಗುತ್ತೆ ಅವ್ರಿಗೆ ಪ್ರೆಗ್ನೆಂಟ್ ಅಂದಾಗ. ಅಯ್ಯೋ ವೇದ ಪ್ರೆಗ್ನೆಂಟಾ, ನನ್ನ ವೇದ ಪ್ರೆಗ್ನೆಂಟಾ ಅಂತ ಹೇಳ್ಬಿಟ್ಟು ಒಂಥರ ಖುಷಿ ಆದ ಥರ ಶಾಕ್ ಆಗಿರ್ತಾನೆ. ಶಾಕ್ ಆಗ್ಬಿಟ್ಟು ಎದ್ದು ನಿಂತ್ಕೊಂಡು, ಇಲ್ಲ ಇಲ್ಲ ಅವಳು ಮೊದಲೇ ಹೇಳ್ತಾ ಇದ್ಲು ನನಗೆ ಈ ಮಗು ಬೇಡ, ನನಗೆ ಇವಾಗ ಮಗು ಬೇಡ, ಇನ್ನೊಂದು ಸ್ವಲ್ಪ ದಿನ ಆಗಲಿ ಅಂತ ಹೇಳಿ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಮಗು ಆದರೆ ತೆಗಿಸ್ಬಿಡೋಣ ಅಂತ ಕೂಡ ಹೇಳಿದ್ದವಳು. ಇವಾಗ ತೆಗಿಸ್ಬಿಡೋಣ, ನನ್ನ ಮಗುನ ಬೇಡ, ನನಗೆ ಮಗು ಬೇಡ, ನಮಗೆ ತೆಗಿಸ್ಬಿಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಈ ಕಡೆಯಿಂದ ವಿಕ್ರಮ್ ಏನು ಮಾಡ್ತಾನೆ ಅಂದರೆ ಕತ್ತಿ ತೊಗೊಂಡು ಬರ್ತಾ ಇರ್ತಾನೆ. ಆ ಕಡೆ ಹೊಡಿಯೋಣ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾನೆ. ಅದನ್ನು ಆದರೆ ವೇದ ಏನು ಮಾಡ್ತಾಳೆ ಅಂದರೆ ಈ ಕಡೆ ಕರ್ಕೊಂಡ್ಬಿಟ್ಟು ಪ್ರೀತಮ್ನ ಸರಿಯಾಗಿ ಬಾರಿಸ್ತಾಳೆ. ಒಂದು ಬಾರಿಸ್ಬಿಟ್ಟು, ಏನೋ ನೀನು ನನ್ನ ಮಗುನ ತೆಗಿಸ್ತೀಯಾ ನೀನು, ಏನೋ ನಿನಗೆ ಅಧಿಕಾರ ಇದೆ, ಯಾಕೋ ನೀನು ನನ್ನ ಮಗುನ ತೆಗಿಸೋಕ್ಕೆ ಅಂತ ಹೋಗ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ವೇದ, ನಮ್ಗೆ ಈ ಮಗು ಬೇಡ ವೇದ ಅಂತ ಹೇಳ್ತಾನೆ. ಏನು ಈ ಮಗು ಬೇಡ, ನಿಂದೇ ಆದ ನಿಂದೇ ಆದ ಮಗು, ನಿನಗೇನು ಸಂಬಂಧ ಈ ಮಗುಗೆ, ನಿನಗೆ ಯಾಕೋ ಈ ಮಗುನ ತೆಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದೀಯ ನೀನು? ಈ ಮಗು ಗುಂಡೊಂದು, ನನ್ನ ಗುಂಡೊಂದು, ನನ್ನ ಗುಂಡಂಗು ನನಗೂ ತುಂಬಾ ಆಸೆ ಪಟ್ಟು ಆಸೆ ಪಟ್ಟು ಬೆಳೀತಾ ಇರೋ ಮಗು ಇದು, ನಿನಗೇನೋ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಒಂದೇಟು ಹೊಡಿತಾಳೆ, ಮತ್ತೆ ಹೊಡಿತಾಳೆ. ಅಂದರೆ ನಿಂಗೆ ನೆನಪು ಬಂದ್ಬಿಡ್ತಾ ಅಂತ ಕೇಳ್ತಾ ಇರ್ತಾರೆ ಪ್ರೀತಮು. ಅಂದರೆ ಇಷ್ಟೋ ತನಕ ನೀನು ಭ್ರಮೆಯಲ್ಲಿದ್ದ, ನೀನು ಇಷ್ಟೆಲ್ಲ ಮಾಡಿಬಿಟ್ಟ, ನನಗೆ ಮೋಸ ಮಾಡಿಬಿಟ್ಟಲ್ಲ, ನನಗೆ ಮೆಮೊರಿ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ಟು ಇಷ್ಟೆಲ್ಲ ಮೋಸ ಮಾಡ್ದೇನೋ ಪ್ರೀತಮ್ ನೀನು, ನನ್ನ ಒಬ್ಬ ಒಳ್ಳೆ ಸ್ನೇಹಿತ ಅಂದ್ಕೊಂಡಿದ್ದೆ ನಿನ್ನನ್ನು ನಾನು, ಆದರೆ ನೀನು ಇಷ್ಟೊಂದು ಕೆಟ್ಟ ಸ್ನೇಹಿತ ಆಗ್ಬಿಟ್ಟು ಯಾಕೋ ಪ್ರೀತಮ್, ಯಾಕೋ ಪ್ರೀತಮ್ ಹೀಗೆ ಮಾಡ್ತಾ ಇದೀಯಾ, ಯಾಕೋ ಪ್ರೀತಮ್ ಹೀಗೆ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾಳೆ. ಹಾಗೆ ಹೊಡಿತಾನೆ ಇರ್ತಾಳೆ. ಬಿಡಮ್ಮ ವೇದ, ನಾನು ಅವನನ್ನು ನೋಡ್ಕೋತೀನಿ, ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಸತ್ಯಮೂರ್ತಿ ಅವ್ರು ಕೂಡ ಹೇಳ್ತಾರೆ, ಇಲ್ಲ ಅಪ್ಪ, ಇವನು ನನಗೆ ಮೋಸ ಮಾಡಿದ್ದಾನೆ, ನನ್ನ ನನ್ನಿಂದಾನೇ ಇವನಿಗೆ ಇದು ಪಾಠ ಕಲಿಸ್ಬೇಕು, ನಾನೇ ನೋಡ್ಕೊತೀನಿ ಇವನನ್ನು, ಇವಾಗ ನನ್ನ ಸರ್ದಿ ಇದೆ ಅಂತ ಹೇಳ್ಬಿಟ್ಟು ವೇದ ಏನು ಮಾಡ್ತಾ ಇರ್ತಾಳೆ ಅಂದ್ರೆ ಹೊಡಿತಾನೆ ಇರ್ತಾಳೆ ಪ್ರೀತಮ್ಗೆ. ಹೊಡ್ಕೊ ಹೊಡಿತಾ ಇರ್ತಾಳೆ. ಹೊಡೆದ್ಬಿಟ್ಟು ಅದೇ ಥರ ಹೇಳ್ತಾ ಇರ್ತಾಳೆ, ಏನೋ ಪ್ರೀತಮ್ ನೀನು ಇನ್ನೊಬ್ಬ ಇನ್ನೊಬ್ಬರ ಹೆಂಡ್ತಿನ ಪ್ರೀತಿಸೋಷ್ಟು, ಇನ್ನೊಬ್ಬರ ಹೆಂಡ್ತಿನ ಇನ್ನೊಂದ್ಸತಿ ತಾಳಿ ಕಟ್ಟೋಷ್ಟು ಕೆಟ್ಟವನಾಗ್ಬಿಟ್ಟ, ಇನ್ನೊಬ್ಬರ ಹೆಂಡ್ತಿಗೆ ನೀನು ತಾಳಿ ಕಟ್ಟಕ್ಕೆ ಹೋಗ್ತೀಯಲ್ಲೋ, ಇನ್ನೊಂದು ತಾಳಿ ಕಟ್ಟಕ್ಕೆ ಹೋಗ್ತೀಯಲ್ಲ, ಎಷ್ಟು ಕೆಟ್ಟವನು ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಬೈಬೇಕಾದ್ರೆ, ಅಯ್ಯೋ ಇನ್ನೊಬ್ಬರ ಹೆಂಡ್ತಿನ ನಾನು ತಾಳಿ ಕಟ್ಟಕ್ಕೆ ಹೋಗಿಲ್ಲ ವೇದ, ನಾನು ನನ್ನ ಪ್ರೀತಿನ, ನನ್ನ ಮೊದಲ ಪ್ರೀತಿನ ನನಗೋಸ್ಕರ ನನಗೋಸ್ಕರ ಅಂತ ಹುಟ್ಟಿರೋ ನನ್ನ ಹುಡುಗಿನ ನಾನು ಪಡ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇರೋದು, ನಾನು ಇನ್ನೊಬ್ಬರ ಹೆಂಡತಿ ಅಲ್ಲ ವೇದ ನಾನು ಅಂತ ಇನ್ನೊಬ್ರ ಹೆಂಡ್ತಿನ ನಾನು ಪಡ್ಕೊಳಕ್ಕೆ ಹೋಗ್ತಾ ಇಲ್ಲ ವೇದ ಅಂತ ಹೇಳ್ತಾನೆ ಇರ್ತಾನೆ ಈ ಕಡೆ ಪ್ರೀತಮು. ಅಯ್ಯೋ ಎಷ್ಟೋ ನಿನ್ಗೆ ಎಷ್ಟೊತ್ತೇನೋ ಹೇಳಬೇಕು ನಾನು, ಗುಂಡನ ಹೆಂಡ್ತಿ ನಾನು, ನನ್ಗೆ ಎಷ್ಟೇ ಜನ್ಮ ಎತ್ತಿ ಬಂದ್ರೂ ಕೂಡ ನಾನು ಗುಂಡನ ಹೆಂಡ್ತಿನೇ ಆಗೋದು. ನಿನ್ಗೆ ಎಷ್ಟು ಸತಿ ಹೇಳಿ ನಾನು, ಒಂದು ಸತಿ ತಾಳಿ ಕಟ್ಟಿದ ಮೇಲೆ ಮುಗ್ದೋಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಏನು ವೇದ ನೀನು ಎಲ್ಲ ಹೊಡಿ ವೇದ ಹೊಡಿ, ಇನ್ನೂ ಹೊಡಿ ವೇದ ಹೊಡಿ, ಏ ನೀನು ಹೊಡಿತೀಯೇನೋ ಹೊಡಿ ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಕೂಡ ವಿಕ್ರಮ್ ಹತ್ರ ಕೂಡ ಬರ್ತಾರೆ. ವಿಕ್ರಮ್ ಹತ್ರ ಬಂದ್ಬಿಟ್ಟು ಹೇಳ್ತಾರೆ, ನೀ ಹೊಡಿತೇನೋ ಹೊಡಿ ಹೊಡಿ, ನಂದೇ ತಪ್ಪು ಎಲ್ಲ, ಹ್ಞೂ ಹೊಡಿ, ನೀ ಹೊಡಿ ವೇದ, ಇನ್ನೂ ಹೊಡಿ ವೇದ ಅಂತ ಹೇಳ್ಬಿಟ್ಟು ಈ ಕಡೆ ವೇದನ ಕಡೆ ನೋಡ್ಸ್ಕೊತಾ, ಎಲ್ಲ ನಂದೇ ತಪ್ಪು, ಯಾಕೆ ಅಂದರೆ ನಿನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ದೆ ನೋಡು, ಅದು ತಪ್ಪು, ನೀನು ನನ್ನನ್ನು ಬಿಟ್ಬಿಟ್ಟು ಅವತ್ತೇ ಮದುವೆ ಮಂಟಪದಲ್ಲಿ ಕೈ ಕೊಟ್ಟು ಹೋಗ್ಬಿಟ್ಟೆ ನೋಡು, ಅದು ನನ್ನ ತಪ್ಪು, ನಾನು ನಿನಗೋಸ್ಕರ ಅಂತ ಅವತ್ತೇ ಸತ್ತೋಗ್ಬಿಟ್ಟೆ ಕಣೆ ನಾನು, ನೀನು ನನ್ನನ್ನು ಯಾವತ್ತು ಬಿಟ್ಟು ಹೋದಿಯಲ್ಲ ಅವತ್ತೇ ನಾನು ಸತ್ತೋಗ್ಬಿಟ್ಟಿದ್ದೀನಿ, ಇನ್ನೂ ಹೊಡಿ ನೀನು ಪರವಾಗಿಲ್ಲ, ಆದರೆ ನನಗೆ ನೀನು ಬೇಕು ವೇದ, ನೀನು ನನ್ನನ್ನು ನಾನು ಯಾವತ್ತೂ ಬಿಟ್ಕೊಡಲ್ಲ ವೇದ, ನೀನು ನನಗೆ ಯಾವತ್ತೂ ಬೇಕೇ ಬೇಕು ಅಂತ ಹೇಳ್ತಾ ಇರ್ತಾನೆ. ಏ ಎಷ್ಟೋ ಕೊಬ್ಬು ನಿನಗೆ, ಎಷ್ಟೋ ಸರಿ ಹೇಳೋದು ನಿನಗೆ ಅಂತ ಹೇಳ್ಬಿಟ್ಟು ಈ ಕಡೆ ಮತ್ತೆ ವೇದ ಮತ್ತೆ ಹೇಳ್ಕೊಂಡು ಹೊಡಿತಾ ಇರ್ತಾಳೆ ಪ್ರೀತಮ್ನ ತಗೊಂಡು. ಹ್ಞೂ ಹ್ಞೂ ಹೊಡಿ ಹೊಡಿ ಅಂತ ಈ ಕಡೆ ಹೊಡ್ಸ್ಕೊತಾನೆ ಇರ್ತಾನೆ. ಹೊಡ್ಸ್ಕೊಂಡು ಹೇಳ್ತಾ ಇರ್ತಾನೆ, ಹಾಂ ನೋಡು ವೇದ, ಎಂಥ ಕಾಲ ನೋಡು ವೇದ, ನಾಯಿಗೆ ಆ ನಾಯಿಗೂ ಕೂಡ ಆ ಮನೆ ಕಾಯೋ ನಾಯಿಗೂ ಕೂಡ ನಿಯತ್ತಿರುತ್ತಂತೆ, ನಮ್ಮ ಪ್ರೀತಿಗೆ ನಿಯತ್ತಿಲ್ವಾ ವೇದ ನಿನಗೆ? ಪ್ರೀತಿಸಿದ್ದೀನಿ, ಎಷ್ಟೊಂದು ಪ್ರೀತಿಸಿದ್ದೀನಿ ನಾನು ನಿನ್ನನ್ನು, ಅದು ನೆನಪು ಬರದೇ ಇದ್ದಾಗ ಚಿಕ್ಕ ಮಗುವಿಂದ ನಾನು ಮನ್ ಬುದ್ಧಿ ಬರದೇ ಇದ್ದಾಗಿಂದನೂ ನಾನು ನಿನ್ನ ನಿನಗೆ ನಾನು ನನಗೆ ನೀನು ಅಂತಾನೆ ಬದುಕ್ತಾ ಇದ್ದವನು ನಾನು. ಆದರೆ ಒಂದೇ ಒಂದು ಕ್ಷಣದಲ್ಲಿ ಬಂದ್ಬಿಟ್ಟು ಅವ್ನು ಯಾರೋ ತಾಳಿ ಕಟ್ಟದ ಅಂತ ಅವನಿಗೋಸ್ಕರ ಹೋಗ್ಬಿಟ್ಟ ನೀನು. ಆ ಹೋಗ್ಬಿಟ್ಟು ಇವಾಗ ನನ್ನನ್ನೇ ಯಾರು ಅನ್ನೋ ಕೇಳೋ ಮಟ್ಟಿಗೆ ನಾನು ನೀನು ಬೇಡ ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದ್ಯಾ ನೀನು. ಬೇಡ ವೇದ, ಈ ಥರ ಎಲ್ಲ ಮಾಡಬೇಡ ವೇದ, ಇವ್ರು ಯಾರ ಬಗ್ಗೆನೂ ಕೇರ್ ತಗೋಬೇಡ ವೇದ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ಇವ್ರು ಯಾರು ನಿನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ನಾನು ನಿನ್ನನ್ನು ನೋಡ್ಕೋತೀನಿ, ಬಾ ವೇದ ನಾವಿಬ್ಬರು ಹೋಗ್ಬಿಡೋಣ ಬಾ ವೇದ ಅಂತ ಹೇಳ್ಬಿಟ್ಟು ಮತ್ತೆ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಏಯ್ ಬಿಡೋ, ಎಷ್ಟೊತ್ತೇನೋ ಹೇಳೋದು ನಿನಗೆ ಅಂತ ಹೇಳ್ಬಿಟ್ಟು ಮತ್ತೆ ಬಾರಿಸ್ತಾಳೆ ವೇದ. ವೇದ ಬಾರಿಸ್ತಾನೆ ಇರ್ತಾಳೆ. ಹಾಗೆ ಈ ಕಡೆ ಏನೋ ನಿನ್ಗೆ ಹೇಳೋದು ನಾನು, ಪ್ರೀತಿ ಇಲ್ಲದಿರೋ ಪ್ರೀತಿ, ಸ್ನೇಹ ಇಲ್ಲದೇ ಇರೋ ನಂಬಿಕೆ ಇಲ್ಲದೆ ಇರೋ ಸ್ನೇಹ, ಇವೆರಡೂ ವ್ಯರ್ಥ ಕಣೋ, ಯಾವತ್ತೂ ಸಕ್ಸಸ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋ ಮೊದಲು ನೀನು. ನಾನು ಎಷ್ಟು ಸತಿ ಹೇಳೋದು ನಿನಗೆ, ಬಿಟ್ಬಿಡು ನನ್ನನ್ನು, ಬಿಟ್ಬಿಡು ಪ್ಲೀಸ್, ದಯವಿಟ್ಟು ನನ್ನನ್ನು ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಮ್ಮ ಬದುಕಕ್ಕೆ ಬಿಟ್ಬಿಡು ಅಂತ ಹೇಳ್ತಾನೆ ಇರ್ತಾಳೆ. ಏ ಕ್ರಿಮಿನಲ್ ಲಾಯರು ನಾನು, ಎಷ್ಟೊಂದು ಕ್ರಿಮಿನಲ್ ಕ್ರಿಮಿನಲ್ ಕೇಸ್ಗಳನ್ನ ಸಾಲ್ವ್ ಮಾಡಿದ್ದೀನಿ, ಎಷ್ಟು ಕ್ರಿಮಿನಲ್ ಕೆಲಸಗಳನ್ನ ಮಾಡಿದ್ದೀನಿ ನಾನು, ಆದರೆ ಏನೂ ಬೇಡ ನನಗೆ, ನೀನು ಬೇಕು ವೇದ, ನೀನೇನು ಹೊಡೆದ್ರು ಅಷ್ಟೇ ಬಿಟ್ಟರು ಅಷ್ಟೇ ನನಗೆ ನೀನು ಬೇಕು ವೇದ ಅಂತ ಹೇಳ್ಬಿಟ್ಟು ಮತ್ತೆ ಹೇಳ್ತಾನೆ ಇರ್ತಾನೆ. ಹಾಗೆ ಮತ್ತೆ ಹೊಡಿತಾಳೆ ವೇದ, ಈ ಕಡೆ ಮತ್ತೆ ಹೊಡಿತಾಳೆ. ಇಲ್ಲ ಕಣೋ, ಇವರೆಲ್ಲರೂ ನನಗೋಸ್ಕರ ನೀನು ಏನು ಮಾಡಿದ್ದಾರೆ ಅಂತ ಕೇಳ್ತಾ ಇದೆಯಲ್ಲ, ನನಗೋಸ್ಕರ ಇನ್ನೇನೋ ಮಾಡಬೇಕು. ಅತ್ತೆ ಆಗಿರೋ ಅತ್ತೆ ಆಗಿದ್ರೂ ಕೂಡ ಈ ಈ ಕಾಲದಲ್ಲಿ ಸೊಸೆನ ಎಷ್ಟೊಂದು ಕೆಟ್ಟದಾಗಿ ನಡ್ಸ್ಕೊತಾ ಇರ್ತಾರೆ, ಆದರೂ ನನ್ನ ಅಮ್ಮನ ಥರ ನನ್ನ ಸೇವೆ ಮಾಡೋಕ್ಕೆ ಅಂತ ನಿಮ್ಮ ನಮ್ಮ ಮನೆಗೆ ಬಂದ್ರಲ್ವಾ, ಅದು ದೊಡ್ಡದಲ್ವೇನೋ. ಅದೇ ರೀತಿ ನಮ್ಮಪ್ಪ ಅತ್ತ ಮಾವ ಮಾವಂಗೆ ಒಂದು ಕಪ್ ಟೀ ಮಾಡ್ಕೊಳಕ್ಕೆ ಬರ್ತಿರ್ಲಿಲ್ಲ, ಆದರೂ ಕೂಡ ನಮ್ಮ ಮನೆಗೆ ಭಟ್ರಾಗಿ ಬರಲಿಲ್ವೇನೋ. ಇಷ್ಟೆಲ್ಲ ಆದರೂ ನೋಡು ನಮ್ಮಪ್ಪ ನಮ್ಮಪ್ಪ ಇದ್ದಾರೆ ನೋಡು, ನಮ್ಮಪ್ಪನೇ ನನಗೆ ಮಾವ ಅಂತ ಹೇಳ್ಬಿಟ್ಟಿಲ್ಲ, ಅದನ್ನು ಸಹಿಸ್ಕೊಂಡೆ ನಾನು, ಅದನ್ನು ಅವರು ಸಹಿಸ್ಕೊಂಡು ನನ್ನ ಎಲ್ಲರೂ ಸಹಿಸ್ಕೊಂಡ್ರು. ಯಾಕೆ ಗೊತ್ತಾ? ನನಗೋಸ್ಕರ, ನನ್ನ ಬದುಕಿನ ಒಳ್ಳೇದಕ್ಕೋಸ್ಕರ ಸಹಿಸ್ಕೊಂಡ್ರು. ಹಾಗೆ ನಮ್ಮ ನಮ್ಮಮ್ಮನ ನನ್ನ ನಮ್ಮಮ್ಮನೇ ನನ್ನ ಅತ್ತೆ ಅಂತ ಹೇಳ್ಬಿಟ್ಟಿಯಲ್ಲೋ ನೀನು, ಎಷ್ಟೋ ಕೆಟ್ಟದ್ದು ನಿನ್ನ ಕೆಟ್ಟದೋ ನಿನ್ನ ಮನಸ್ಸು, ಪ್ರೀತಿನೇ ಇಲ್ವಾ ನಿನಗೆ, ಕರುಣೆನೇ ಇಲ್ವಾ, ಎಷ್ಟೋ ಕೆಟ್ಟವನು ನೀನು, ನೋಡು ಇಷ್ಟೆಲ್ಲ ಈ ನೋಡು ಇವರೆಲ್ಲರೂ ನನಗೋಸ್ಕರ ಏನೇನೋ ತ್ಯಾಗ ಮಾಡಿದ್ದಾರೆ, ಇಲ್ಲಿ ನೋಡು ವಸು ಅಕ್ಕನ ನೋಡು, ಅವಳು ನನಗೋಸ್ಕರ ನಂದು ನಾನು ಚೆನ್ನಾಗಿರ್ಬೇಕು ಅಂತ ಎಷ್ಟೊಂದು ಸತಿ ಎಷ್ಟೊಂದು ದೇವ್ರನ್ನ ಪ್ರಾರ್ಥನೆ ಮಾಡಿರ್ತಾಳೆ. ಹೀಗೆ ನಮ್ಮ ಮಾವ ನೋಡು, ನಮ್ಮ ಭಾವ ನೋಡು, ನಮ್ಮ ಭಾವ ನಮ್ಮ ಭಾವನಿಗೇನೆ ಮೂಕ ಅಂತ ಹೇಳ್ಬಿಟ್ಟಿಯಲ್ಲೋ ನೀನು, ಎಷ್ಟೋ ಕೆಟ್ಟವನು ನೀನು, ಪಾಪ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿರ್ತಿದ್ರು ಅವ್ರು, ಅವ್ರನ್ನೇ ಮೂಕ ಅಂತ ಹೇಳ್ಬಿಟ್ಟು ನಡ್ಸೋ ಹಾಗೆ ಮಾಡ್ಬಿಟ್ಟಲ್ಲ ನೀನು, ನನ್ನ ನನ್ನನ್ನು ಈ ಥರದಲ್ಲಿ ಈ ಸ್ಥಿತೀಲಿ ತಂದ್ಬಿಟ್ಟಿಯಲ್ಲ ನೀನು, ಯಾಕೋ ಹೀಗೆ ಮಾಡಿದೆ ಪ್ರೀತಮ್, ಬಿಟ್ಬಿಡು ಪ್ರೀತಮ್, ಇದೆಲ್ಲ ಆಯಿತು ಇವಾಗ ಮುಗ್ದೋಯ್ತು ಪ್ರೀತಮ್, ಬಿಟ್ಬಿಡು ಪ್ರೀತಮ್, ನಿನ್ನ ಪಾಡಿಗೆ ನೀನು ಆರಾಮಾಗಿ ಇರು, ನನ್ನ ಪಾಡಿಗೆ ನನ್ನನ್ನು ಆರಾಮಾಗಿ ಇರಕ್ಕೆ ಬಿಟ್ಬಿಡು ಪ್ರೀತಮ್ ಅಂತ ಹೇಳ್ತಾನೆ ಇರ್ತಾಳೆ. ಇಲ್ಲ ವೇದ ಇಲ್ಲ, ನಾನು ನಿನ್ನ ಯಾವಾಗಲೂ ನನ್ನ ಜೊತೆಗೆ ಇರಬೇಕು, ಏನೇ ಮಾಡಿದ್ರೂ ಪರವಾಗಿಲ್ಲ ನನ್ನ ಜೊತೆಗೆ ಇರಬೇಕು ನೀನಂತ ಈ ಕಡೆ ಹೇಳ್ತಾನೆ ಇರ್ತಾರೆ. ಏಯ್ ಈ ಕಡೆ ಸತ್ಯಮೂರ್ತಿ ಇರ್ತಾರೆ, ಇಷ್ಟು ಹೇಳಿದ್ರು ನಿನ್ಗೆ ಅರ್ಥ ಆಗ್ಲಿಲ್ವೇನೋ, ಇವಾಗಲಾದ್ರೂ ಬಿಟ್ಬಿಡು ಹೋಗು, ನಿನ್ನ ಪಾಡಿಗೆ ನೀನು ಬದುಕೋ ಹೋಗು ಅಂತ ಈ ಕಡೆ ಹೇಳ್ತಾ ಇರ್ತಾರೆ ಸತ್ಯಮೂರ್ತಿಯವರು. ಆವಾಗಲೂ ಕೂಡ ಅವನು ಒಪ್ಪೋದಿಲ್ಲ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ ಈ ಕಡೆ ಎಲ್ಲರೂ ಇದೇ ಇದೇ ಥರ ಮಾಡ್ತಾ ಇರ್ತಾರೆ. ಆಗ ಪ್ರೀತಮ್ ಏನು ಮಾಡ್ತಾನೆ, ಇಷ್ಟೆಲ್ಲ ಅರ್ಥ ಆಗುತ್ತೆ. ಅರ್ಥ ಆದಮೇಲೆ ಪ್ರೀತಮು ಪಾಸ್ಪೋರ್ಟ್ ಎರಡು ಪಾಸ್ಪೋರ್ಟ್ ಇಟ್ಕೊಳ್ತಾನೆ, ವೇದಂದು ಮತ್ತು ಈ ಕಡೆ ಪ್ರೀತಮ್ ಇವ್ರದ್ದು ವೇದ ಮತ್ತು ಪ್ರೀತಮ್ದು ಇಬ್ಬರದ್ದು ಹಿಡ್ಕೊಂಡು ನೋಡ್ತಾ ಇರ್ತಾನೆ. ನೋಡಿಕೊಂಡು ಈ ಕಡೆ ವೇದನ್ ಪಾಸ್ಪೋರ್ಟು ಬಿಸಾಕ್ಬಿಡ್ತಾನೆ. ವೇದನ್ ಪಾಸ್ಪೋರ್ಟ್ ಬಿಸಾಕಿ ತನ್ನ ಪಾಸ್ಪೋರ್ಟ್ ಮಾತ್ರ ಇಟ್ಕೊಂಡಿರ್ತಾನೆ. ಈ ಕಡೆ ಎಲ್ಲರೂ ಖುಷಿಯಿಂದ ಬರ್ತಾರೆ. ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಈ ವೇದ ಮತ್ತು ವಿಕ್ರಮ್ ಇಬ್ಬರು ಹಾರನ ಚೇಂಜ್ ಮಾಡ್ಕೊತಾರೆ. ಹಾರ ಚೇಂಜ್ ಮಾಡಿಕೊಂಡು ಮತ್ತೆ ಮದುವೆ ಆದವ್ರ ಥರ ಹಾರ ಚೇಂಜ್ ಮಾಡ್ಕೊಂಡು ಫುಲ್ ಖುಷಿ ಖುಷಿಯಾಗಿರ್ತಾರೆ. ಈ ಕಡೆ ಇವರು ಹೇಳ್ತಾರೆ, ಏನಂದರೆ ಇವರು ಸತ್ಯಮೂರ್ತಿಯವ್ರು ಬರ್ತಾರೆ. ಸತ್ಯಮೂರ್ತಿಯವ್ರು ಬಂದರು, ಏನು ಹಳೆ ಅಂದರೆ ಇಷ್ಟೆಲ್ಲ ಅಂತ್ಯ ಆಯ್ತಲ್ವಾ, ಒಳ್ಳೇದಾಯ್ತಲ್ವಾ, ನೀನು ಮತ್ತು ನಮ್ಮ ಮಗಳು ಅಲ್ಲಿ ಇಬ್ಬರು ಒಂದಾದ್ರಿ ಅಲ್ವಾ, ಅಷ್ಟೇ ಖುಷಿ ನನಗೆ ಅಂತ ಈ ಕಡೆ ಸತ್ಯಮೂರ್ತಿಯವರು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ವಿಷ್ಣು ಅವರು ವಿಷ್ಣು ಅವರು ಕೂಡ ಹೇಳ್ತಾ ಇರ್ತಾರೆ, ಒಳ್ಳೇದಾಯ್ತು ಬಿಡು ಅಂದ್ಕೊಂಡಿರ್ತಾರೆ. ಹಾಗೆ ಈ ಕಡೆ ಶೈಲು ಅನ್ಕೊತಾ ಇರ್ತಾಳೆ, ಶೈಲು ಸಾರಿ ಕಣಮ್ಮ, ನಾನು ನೀನು ಎಷ್ಟೇ ನನಗೆ ಒಳ್ಳೇದು ಮಾಡೋಕೆ ಬಂದ್ರೂ ನಾನು ನಿನಗೆ ಮತ್ತೆ ಕೆಟ್ಟದ್ದೇ ಮಾಡಿದೆ, ಸಾರಿ ಕಣಮ್ಮ, ನನ್ನನ್ನು ಕ್ಷಮಿಸ್ಬಿಡು ಅಂತ ಈ ಕಡೆ ಶೈಲು ಹೇಳ್ತಾಳೆ. ಹಾಗೆ ಈ ಕಡೆ ವಸು ಕೂಡ ನನ್ನನ್ನು ಕ್ಷಮಿಸ್ಬಿಡು ವೇದ, ನೀನು ನಾನು ನೀನು ಅಷ್ಟೆಲ್ಲ ಆದ್ರೂ ನಿನ್ನನ್ನು ನೋಡೋಕೆ ಬರಲಿಲ್ಲ, ನಿನ್ನ ಜೊತೆ ನಾನು ಇರಲಿಲ್ಲ, ಅದಕ್ಕೋಸ್ಕರನಾದರೂ ಕ್ಷಮಿಸ್ಬಿಡಮ್ಮ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಇವರೆಲ್ಲರೂ ಒಂದೊಂದು ಥರ ಕ್ಷಮೆ ಕೇಳ್ತಾನೆ ಇರ್ತಾರೆ. ಅವರಮ್ಮ ಅವರಮ್ಮ ಹೇಳ್ತಾಳೆ, ವೇದನಮ್ಮ ಹೇಳ್ತಾಳೆ, ಇಷ್ಟೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಓ ಒಂದೇ ನೀ ನಮ್ಮ ಮನೆಗೆ ಬರದೇ ಇರಬೇಡಮ್ಮ, ತವ್ರ ಮನೇನ ಮರಿಬೇಡಮ್ಮ ನೀನು ಅಂತ ಹೇಳ್ತಾ ಇರ್ತಾರೆ ಅಂಬುಜಾ ಅವರು. ಹಾಗೆ ಈ ಕಡೆ ವಿಕ್ರಮ್ ಕೂಡ ಈ ಕಡೆ ಜಯ ಅವ್ರು ಹೇಳ್ತಾ ಇರ್ತಾರೆ, ಜಯ ಅವರು ನೋಡಮ್ಮ ಇಷ್ಟೆಲ್ಲ ಆಯಿತು, ಇಷ್ಟೆಲ್ಲ ಆದಿದ್ದು ಏನಕ್ಕೆ ಗೊತ್ತಾ, ಗಂಡ ಹೆಂಡತಿ ಯಾವಾಗಲೂ ಒಂದಾಗಿರಬೇಕು, ಒಂದೇ ರೀತಿಯಲ್ಲಿರಬೇಕು, ಯಾವಾಗಲೂ ಕಿತ್ತಾಡ್ಕೊಂಡಿರಬಾರ್ದು, ಎಲ್ಲರನ್ನೂ ಒಳ್ಳೆ ಥರದಿಂದ ನೋಡ್ಕೊಂಡು ಹೋಗ್ಬೇಕು, ಯಾವಾಗಲೂ ಒಂದೇ ರೀತಿ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಅಮ್ಮ ನಾವಿಬ್ಬರು ಇನ್ಮೇಲೆ ನೋಡಮ್ಮ ಅಂತ ಹೇಳ್ಬಿಟ್ಟು ಹಿಂಗೆ ಕತ್ತಲಾಡಿಸ್ತಾನೆ. ಅಂದರೆ ಯಾವಾಗಲೂ ಕಿತ್ತಾಡ್ಕೊಂಡೇ ಇರಬೇಕು ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ ಜಯ. ಹಂಗಲ್ಲಮ್ಮ, ಕಿತ್ತಾಡೋಕ್ಕೆ ಸಮಯನೇ ಇರಲ್ಲ ನಮಗೆ, ಆ ಥರ ಚೆನ್ನಾಗಿರ್ತೀವಿ ನೋಡು ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಇದೇ ಇದೇ ರೀತಿ ಎಲ್ಲರೂ ಖುಷಿಯಿಂದ ಖುಷಿಯಿಂದ ಮಾತಾಡ್ಕೊಂಡಿರ್ತಾರೆ. ಹಾಗೆ ಆ ಕಡೆ ಜೋಗ್ತಿ ಅಮ್ಮ ಮಾತಾಡ್ಕೊಂಡಿರ್ತಾಳೆ. ಜೋಗ್ತಿ ಅಮ್ಮ, ಎಲ್ಲನೂ ಒಳ್ಳೆ ರೀತಿಯಿಂದ ಅಂತ್ಯ ಆಯಿತು, ಆದರೆ ಇದು ಅಂತ್ಯ ಅಲ್ಲ, ಇನ್ನೂ ಒಂದು ಹೊಸ ಭಾಗದಲ್ಲಿ ಹೊಸ ರೀತಿಯಲ್ಲಿ ಹೊಸ ತಿರುವಲ್ಲಿ ಮೂಡಿ ಬರೋದು. ಇದೇ ರೀತಿ ಒಂದು ಜನ್ಮ ಅಂತ ಪಡೆದ ಮೇಲೆ ಅದಕ್ಕೊಂದು ಅಂತ್ಯ ಇರುತ್ತಲ್ವ, ಆ ಅಂತ್ಯನ ಈ ರೀತಿ ಇನ್ನೊಂದು ಇನ್ನೊಂದು ರೀತಿಯಲ್ಲಿ ದೇವರು ತೋರಿಸ್ತಾನಂತೆ. ಅದೇ ರೀತಿ ನಿಮಗೂ ಒಂದು ತಿರುವು ಅನ್ನೋದು ಬರುತ್ತೆ, ನಿಮಗೂ ಒಂದು ಹೊಸ ಜೀವನ ಅನ್ನೋದು ಸಿಗುತ್ತೆ. ಅದರಲ್ಲಿ ಅಂತ್ಯ ಅಂತ್ಯ ಮತ್ತು ಜೀವನದ ಪಾಠ ಹೇಗಿರುತ್ತೆ ಅಂತ ಮುಂದಿನ ಮುಂದಿನ ದಿನದಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಎಲ್ಲ ಸಂಚಿಕೆ ಅಂದರೆ ಪೂರ್ತಿ ನೀನಾದೇನ ಸಂಚಿಕೆ ಏನಾಗುತ್ತೆ ಅಂದರೆ ಎಲ್ಲರೂ ಒಂದಾಗಿ ಒಟ್ಟಿಗೆ ಸಂತೋಷದಿಂದ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗಿರುತ್ತೆ. ಮುಕ್ತಾಯ ಆಗ್ಬಿಟ್ಟು ಎಲ್ಲರೂ ಒಂದೇ ಕಡೆ ಸೇರಿಕೊಂಡು ಒಳ್ಳೆಯದು ನೀನಾದೇನ ಎಲ್ಲ ಸೀರಿಯಲ್ನ ಎಲ್ಲರೂ ಒಂದೇ ಕಡೆ ನಿಂತ್ಕೊಂಡು ಫೋಟೋ ತಗೊತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಆ್ಯಂಡ್ ನೀನಾದೇನ ಧಾರಾವಾಹಿ ಕೂಡ ಇಲ್ಲಿಗೆ ಮುಗ್ ಮುಗೀತಾ ಇದೆ. ಮತ್ತು ಇನ್ನೊಂದು ಇನ್ನೊಂದು ಅಂದರೆ ಇದೇ ಭಾಗನ ಇನ್ನೊಂದು ಸೆಕೆಂಡ್ ಭಾಗ ಅಂದರೆ ಎರಡನೇ ಭಾಗ ಮಾಡ್ತಾ ಇದ್ದಾರೆ. ಆ ಭಾಗ ಬರೋದನ್ನು ನಾವು ಕಾಯ್ತಾ ಇದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ನೋಡ್ತೀ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇನ್ನು ಮತ್ತೆ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ, ಹಾಗೆ ನೋಡಿ ಅಂತ ಹೇಳ್ತಾ thank you, ಧನ್ಯವಾದ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.